Hello everyone, ನಾನಿವತ್ತು ಇಸ್ಕಿದ ಬೇಳೆ ಕರಿ ಮತ್ತು ಪೂರಿ ಮಾಡ್ತಾಯಿದ್ದೀನಿ. ಇಸ್ಕಿದ ಬೇಳೆ ಕರಿಗೆ ಮೆಂತ್ಯ ಸೊಪ್ಪು ಹಾಕಿ ಮಾಡ್ತಾಯಿದ್ದೀನಿ.
ಅಮ್ಮ, ಇದು ತೆಂಗಿಂದ ಆತಮನು.
ತುಂಬ ಟೇಸ್ಟಾಗಿರುತ್ತೆ. ಅವರೆಕಾಯಿ ಸೀಸನ್ ಬಂದರೆ ಇದನ್ನು ಮಾತ್ರ ಮಿಸ್ಸೇ ಮಾಡಲ್ಲ, ಈ ರೆಸಿಪಿನ ಮಾಡೇ ಮಾಡ್ತೀವಿ ನಮ್ಮ ಮನೇಲಿ. ಫಸ್ಟು ಅವರೆಕಾಯಿನೆಲ್ಲ ಸೋಸಿಟ್ಕೊಂಡು ಬಿಡಿಸಿ ಒಂದು ನೈಟ್ ನೆನೆ ಹಾಕ್ಬಿಟ್ಟು ಸಿಪ್ಪೆ ಎಲ್ಲ ಬಿಡಿಸಿಟ್ಕೊತಾ ಇದ್ದೀನಿ. ನಾನು ಇಬ್ಬರಿಗಾಗುವಷ್ಟು ಮಾಡ್ತಾಯಿದ್ದೀನಿ. ಒಂದು ಬೌಲ್ ಅವರೆಕಾಯಿ ತಗೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ನೋಡೋಣ. ಒಂದು ಈರುಳ್ಳಿ, ಸ್ವಲ್ಪ ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಶುಂಠಿ, ಒಂದು ಬೆಳ್ಳುಳ್ಳಿ, 2 ಏಲಕ್ಕಿ, 2 ಲವಂಗ, ಸ್ವಲ್ಪ ಚಕ್ಕೆ, ಒಂದು ಟೊಮೆಟೊ. ಮತ್ತು ಒಗ್ಗರಣೆಗೆ ಮೆಂತ್ಯ ಸೊಪ್ಪು ತಗೊಂಡಿದ್ದೀನಿ. ಮಸಾಲೆಗೆ ಎಲ್ಲ ಹುರ್ಕೋಬೇಕು. ಈರುಳ್ಳಿ, ಬೆಳ್ಳುಳ್ಳಿ,
ಅಮ್ಮ ನೋಡು, ಎತ್ತಂದಿದೆ ನಿನ್ನತ್ತ.
ಚಿನ್ನಿ ಎಷ್ಟೊಂದಿದೆ.
ಅತ್ತಮ್ಮನು ಹಿಂದೆ ಇವೆಲ್ಲ ಅತ್ತಮ್ಮನು.
ಹಾಂ ಚಿನ್ನಿ, ಅವರೆಕಾಯಿ ಕರಿಗೆ ಎಲ್ಲದನ್ನು ಹುರ್ಕೊಂಡು ಮಸಾಲೆ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿ ಹುರಿತಾ ಇದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿ ಹುರಿರಿ. ಆಮೇಲೆ ಏಲಕ್ಕಿನ ನಾನು ಹಸಿ ಹಂಗೆ ಹಾಕ್ತೀನಿ. ಚಕ್ಕೆ ಲವಂಗನ ಸುಮ್ಮನೆ ಅದು ಬಿಸಿ ಮಾಡ್ತೀನಿ ಅಷ್ಟೇ. ಆಮೇಲೆ ಸ್ವಲ್ಪ ಕಾಯಿ ಹಾಕ್ತಾಯಿದ್ದೀನಿ. ಕಾಯಿನೂ ಅಷ್ಟೇ ಜಾಸ್ತಿ ಬಿಸಿ ಮಾಡಬಾರ್ದು. 1-2 ಮಿನಿಟ್ಸ್ ಸುಮ್ಮನೆ ಶಾಲೋ ಫ್ರೈ ಥರ ಮಾಡಬೇಕು. ಆಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ಟು ಸಾಂಬಾರು ಪೌಡರ್ ಬರುತ್ತಲ್ವ, ಅದನ್ನ ಹಾಕ್ತಾಯಿದ್ದೀನಿ. ಮನೇಲೇ ಮಾಡ್ಕೊಂಡಿರೋ ಸಾಂಬಾರು ಪೌಡರು. ಇವಾಗ ಮಸಾಲೆ ರೆಡಿಯಾಗಿದೆ. ಇದನ್ನು ಚೆನ್ನಾಗಿ ರುಬ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕಬೇಕು. ಒಂದು ಪಾತ್ರೆಯಲ್ಲಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಬೇಕು. ಮೆಂತ್ಯ ಸೊಪ್ಪನ್ನ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಎಣ್ಣೆಲಿ ಫ್ರೈ ಮಾಡಬೇಕು ಚೆನ್ನಾಗಿ, ಕಹಿ ಬರಲ್ಲ ಹಂಗೆ ಫ್ರೈ ಮಾಡಿದ್ರೆ. ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲನೂ ಹಾಕ್ಕೋಬೇಕು.
ಇದನ್ನು ಅಷ್ಟೇ ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೆ ನಮ್ಮ ಮನೇಲಿ ಸ್ವಲ್ಪ ಖಾರ ಕಮ್ಮಿ ತಿನ್ನೋದ್ರಿಂದ ನಾನು ಸ್ವಲ್ಪ ಹಾಕ್ತೀನಿ ಖಾರನ. ಸ್ವಲ್ಪ ಅರಿಶಿನ, ಖಾರದ ಪುಡಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಹಾಕಾದ್ಮೇಲೆ ನಮ್ಗೆ ಅಳತೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. ಕರಿ ಅಂದರೆ ಸ್ವಲ್ಪ ಗಟ್ಟಿನೇ ಬರುತ್ತೆ, ಮುದ್ದೆಗೆಲ್ಲ ಆದರೆ ಸ್ವಲ್ಪ ತೆಳ್ಳಗಿರಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕುದಿಸ್ಕೋಬೇಕು. ನಾನು ಅಷ್ಟು ಮಸಾಲಕ್ಕೆ ಒಂದು ಬೌಲು ಇಸ್ಕಿದವರೆ ಬೇಳೆ ಹಾಕ್ತಾಯಿದ್ದೀನಿ, ಇಸ್ಕಿದವರೆ ಕಾಳು ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಆಮೇಲೆ ಚಿಕನ್ ಮಸಾಲ ಪೌಡ್ರ್ ಮಾಡ್ಕೊಂಡಿರ್ತೀರಲ್ಲ ಮನೇಲಿ, ಚಿಕನ್ ಸಾರಿನ ಪುಡಿ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನ ಹಾಕಿ ಒಂದು 5-10 ನಿಮಿಷ ಕುದಿಸ್ಬೇಕು. ಕಾಳೆಲ್ಲ ಬೇಯಬೇಕು. ಒಂದು 10 ನಿಮಿಷ ಕುದ್ದಿದ್ರೆ ಕಾಳು ಚೆನ್ನಾಗಿ ಬೇಯುತ್ತೆ. ಕಾಳೇನು ಜಾಸ್ತಿ ಟೈಮ್ ತಗೊಳಲ್ಲ ಬೇಯೋಕ್ಕೆ, ಬೇಗ ಬೆಂದ್ಬಿಡುತ್ತೆ. ಇವಾಗ ಎಲ್ಲ ಬೆಂದಿದೆ. ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇಸ್ಕಿದವರೆ ಬೇಳೆ ಕರಿ ರೆಡಿ ಆಯಿತು. ಇವಾಗ ಪೂರಿ ಮಾಡ್ತಾಯಿದ್ದೀನಿ. ಪೂರಿಗೆ ನಾನು ಒಂದು ಬೌಲು ಮೈದಾ ಹಿಟ್ಟು ತಗೊಂಡ್ರೆ ಒಂದು ಬೌಲು ಗೋಧಿ ಹಿಟ್ಟು ತಗೊತೀನಿ.
Bablu Bablu Bable
ಒಂದು ಸ್ಪೂನ್ ಉಪ್ಪು ಹಾಕಿ, ಮತ್ತು ನಾನು ಸ್ವಲ್ಪ ಸಕ್ಕರೆನೂ ಹಾಕ್ತೀನಿ.
Bablu
ಆಮೇಲೆ ಮೊಸರು ಹಾಕ್ಕೋಬೇಕು.
Bablu rabbit.
ಒಂದು ಸ್ವಲ್ಪ ಮೊಸರು ಹಾಕ್ಕೊಳ್ಳಿ. ಒಂದು 4-5 ಸ್ಪೂನ್ ಮೊಸರು ಹಾಕ್ತಾಯಿದ್ದೀನಿ. ಹಾಕಿ ಚಪಾತಿ ಅದಕ್ಕೆ ಕಲಿಸ್ಕೊಂಡು ಇಟ್ಕೋಬೇಕು, ನೆನೆ ಹಾಕಬೇಕು ಚೆನ್ನಾಗಿ. ಹಿಟ್ಟು ನೆಂದರೆ ಪೂರಿ ಚೆನ್ನಾಗಿ ಬರುತ್ತೆ. ಒಂದೆರಡು ಗಂಟೆ ನೆನೆ ಹಾಕಕ್ಕೆ ಬಿಟ್ಟಿದ್ದೀನಿ.
Bablu Bablu.
ಈ ಥರ ಮಾಡೋದ್ರಿಂದ ನಮಗೆ ಪೂರಿ ಸಾಫ್ಟಾಗಿ ಬರುತ್ತೆ,
ಏನು ಚಿನ್ನಮ್ಮ? ಚಿಕ್ಕ ಚಿಕ್ಕದು ನಿಂಗೆ ಯಾವ್ದು ಬೇಕು ಹೇಳಿ, ಮಾಡ್ಕೊಡ್ತೀನಿ.
ಬಟೂರೆ ಥರ ಇರುತ್ತೆ, ತಿನ್ನೋಕೆ ಹಿಂಸೆ ಆಗಲ್ಲ. ನಾನು ಪೂರಿನ ಸ್ವಲ್ಪ ತೆಳ್ಳಗೆ ಹರಿತೀನಿ, ಜಾಸ್ತಿ ದಪ್ಪ ಇದ್ದರೆ ಹಿಟ್ಟಿಟ್ಟು ಥರ ಆಗುತ್ತೆ.
ಬಿ ಬಿ ಎಲ್ಲ ಮಾಡಿ ಆಮೇಲೆ ಕಾತೆಲ್ಲ ಮಾಡಿ.
ಮೀಡಿಯಮ್ ಆಗಿರಬೇಕು, ತುಂಬ ತೆಳ್ಳಗೂ ಇರಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ಪೂರಿ. ಎಲ್ಲ ಪೂರಿನೂ ಹೀಗೆ ಉಬ್ಬುತ್ತೆ ಇದೇ ಥರ ಮಾಡಿದ್ರೆ.
ನಾನು ಅಮ್ಮ ನಾ ನಾ ನಾನು ಮಾತಾಡ್ಬೋದಾ ಇದರಲ್ಲಿ?
ಆಯಿತು, ಮಾತಾಡು ಚಿನ್ನಿ.
ದೋಸದಲ್ಲಿ ದೋಸದಲ್ಲಿ ಈ ಥರ.
ಸರಿ ಸರಿ, ಆ ಥರನೇ.
ಹಾಕು. ದೂನಿ ಬಾಬಾ, ದೂನಿ ಬಾಬಾ.
ಪೂರಿನೂ ಚೆನ್ನಾಗಿ ಬಂದಿದೆ ಸಾಫ್ಟಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ರೆಡಿ ಆಯಿತು. ಅವರೆಕಾಯಿ ಕರಿ ಮತ್ತು ಪೂರಿ ಎರಡು ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ಹಾಕಿ ಮಾಡಿದ್ರೆ ಟೇಸ್ಟಾಗಿರುತ್ತೆ. ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟ್ ತುಂಬ ಚೆನ್ನಾಗಿತ್ತು. ನಿಮಗೂ ಇಷ್ಟ ಆದರೆ ಇದೇ ಥರ ಮಾಡಿ. Okay friends, thank you.